ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಂದು ನಾನು ಬೈಕ್ ಟ್ಯಾಕ್ಸಿ ಬಗ್ಗೆ ಅಪ್ಡೇಟ್ ತಿಳಿಸ್ಕೊಡ್ತಾ ಇದ್ದೀನಿ. 5ನೇ ತಾರೀಕು ಆಗಸ್ಟ್ ಹಂಗೆ ಒಂದು ಹಿಯರಿಂಗ್ಸ್ ಕೂಡ ಇತ್ತು ಹೈಕೋರ್ಟಲ್ಲಿ ಬೈಕ್ ಟ್ಯಾಕ್ಸಿ ಬಗ್ಗೆ. ಅಲ್ಲಿ ಏನಾಯಿತು ವಾದ ವಿವಾದಗಳು ಅನ್ನೋದ್ರ ಬಗ್ಗೆ ವಿಡಿಯೋ ಆಗಿರುತ್ತೆ. ಬೈಕ್ ಟ್ಯಾಕ್ಸಿ ಬರುತ್ತಾ ಬರಲ್ವಾ ಅಂತ ತುಂಬ ಜನ ಕನ್ಫ್ಯೂಷನ್ ಇರುತ್ತೆ. ಏನು ವಾದ ವಿವಾದ ನಡೀತು, ಬೈಕ್ ಟ್ಯಾಕ್ಸಿ ಪರ ಯಾರಾದ್ರು ವಕೀಲರು ಏನು ಪಾಸಿಟಿವ್ ಆಗಿ ವಾದ ಕೂಡ ಮಾಡಿದ್ರ, ಬೈಕ್ ಟ್ಯಾಕ್ಸಿ ಬರೋ ಥರ ವಾದ ಮಾಡಿದ್ರ ಅನ್ನೋದು ತುಂಬ ಜನ ಕನ್ಫ್ಯೂಷನ್ ಇರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ಹಿಯರಿಂಗ್ಸ್ ಕೂಡ ಆಗಸ್ಟ್ 11ನೇ ತಾರೀಕಿಗೆ ಆಗಿದೆ ಅಂತ ಹೇಳ್ಬೋದು. ಇವಾಗ 5ನೇ ತಾರೀಕು ಏನು ವಾದ ವಿವಾದಗಳು ನಡೀತು, ಬೈಕ್ ಟ್ಯಾಕ್ಸಿ ಬರುತ್ತಾ ಬರಲ್ವಾ, ಪಾಸಿಟಿವ್ ಆಗಿ ಏನಾದ್ರು ವಾದ ಆಯಿತಾ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಒಂದು ಆರ್ಟಿಕಲ್ ಕೂಡ ಇದೆ, ಅದರಲ್ಲೇ ಡೈರೆಕ್ಟಾಗಿ ನಿಮಗೆ ನೋಡ್ಬಿಟ್ಟು ತಿಳಿಸ್ಕೊಡ್ತೀನಿ. ಇದು ಬೇರೆ ಕನ್ನಡ ವೆಬ್ಸೈಟ್ಗಳಲ್ಲಿ ಯಾವುದ್ರಲ್ಲೂ ಇಲ್ಲ, ನ್ಯೂಸ್ ಚಾನಲ್ಗಳಲ್ಲಿ ಯಾವುದ್ರಲ್ಲೂ ಇಲ್ಲ. ಒಂದು ಇಂಗ್ಲೀಷ್ ವೆಬ್ಸೈಟಲ್ಲಿದೆ. ಅದು ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಹೋಗಿ ಚೆಕ್ ಮಾಡ್ಕೋಬೋದು. ಇದನ್ನು ನಾನು ಇವಾಗ ಕನ್ನಡಕ್ಕೆ ಕನ್ವರ್ಟ್ ಮಾಡಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ.
ಓಕೆ, ಈ ಆರ್ಟಿಕಲಲ್ಲಿ ಇರೋದನ್ನ ನಿಮಗೆ ಫಸ್ಟು ತಿಳಿಸ್ಕೊಡ್ತೀನಿ, ಏನು ವಾದ ವಿವಾದಗಳು ನಡೀತು ಅನ್ನೋದನ್ನ. ಮತ್ತು ಇದರಲ್ಲಿ ಮುಖ್ಯ ನ್ಯಾಯಮೂರ್ತಿಗಳು ವಿಭು ಬಕ್ರು ಮತ್ತು CM Joshi ಅವರ ಒಳಗೊಂಡ ವಿಭಾಗೀಯ ಪೀಠವು ಇಂದು ವಿಚಾರಣೆ ನಡೆಸಿ, ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿಗಳಿಗೆ ಅವಕಾಶ ನೀಡದಿರಲು ರಾಜ್ಯ ಸರ್ಕಾರವು ಪ್ರಜ್ಞಾಪೂರ್ವಕ ನಿರ್ಧಾರ ತಗೊಂಡಿದೆಯೇ ಎಂದು ನಿರ್ದಿಷ್ಟವಾಗಿ ಕೇಳಿತು. ಅಂದರೆ ನಿರ್ದಿಷ್ಟವಾಗಿ ಇವರು ಪ್ರಶ್ನೆ ಕೂಡ ಮಾಡಿದ್ದಾರೆ ನ್ಯಾಯಮೂರ್ತಿಗಳು ಅಂತ ನಾವು ಅನ್ಕೋಬೋದು ರಾಜ್ಯ ಸರ್ಕಾರಕ್ಕೆ. ಇದಕ್ಕೆ ಒಂದು ಪ್ರಜ್ಞಾಪೂರ್ವಕವಾಗಿ ನಿರ್ಧಾರ ತಗೊಂಡಿದ್ದಾರಾ ಬೈಕ್ ಟ್ಯಾಕ್ಸಿ ನೀಡದಿರಲು ಅಂತಲೂ ಕೂಡ ಕೇಳಿದ್ದಾರೆ. ಒಳ್ಳೆ ಬೆಳವಣಿಗೆ ಅಂತ ಅನ್ಕೋಬೋದು. ಪ್ರಶ್ನೆ ಕೂಡ ಮಾಡಿದ್ದಾರೆ ಅಂತ ಹೇಳ್ಬೋದು ನ್ಯಾಯಾಧೀಶರು. ಮತ್ತು ಮೋಟಾರ್ ಕಾಯ್ದೆ ಅಡಿ ಏನು ಬೈಕ್ ಟ್ಯಾಕ್ಸಿಗಳನ್ನ ನಿಲ್ಲಿಸಿದ್ರು, ಅದು ಇದು ಒಂದು ದುರ್ಬಲವಾದ ವಾದ ಅಂತಲೂ ಕೂಡ ಒಂದು ಹೇಳಿದ್ದಾರೆ ಅಂತಲೂ ಅನ್ಕೋಬೋದು. ಅದನ್ನು ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ, ಇವಾಗ ಚೆಕ್ಔಟ್ ಮಾಡ್ಕೋಬೋದು ನೀವು ಒಂದ್ಸಲ. ಮತ್ತು ಬೈಕ್ ಟ್ಯಾಕ್ಸಿ ಪರ ವಕೀಲರು ಯಾರಿದ್ದಾರೆ, ರ್ಯಾಪಿಡೋ ಕಂಪ್ನಿ ಕಡೆಯಿಂದನೂ ಒಬ್ಬರು ವಕೀಲರು, ಹಿರಿಯ ವಕೀಲರು ಕೂಡ ವಾದ ಮಾಡಿದ್ದಾರೆ. ಯಾರಂದರೆ ಉದಯ್ ಹೊಳ್ಳ ಅಂತ. ಅವರು ಕೂಡ ಹೇಳಿದ್ದಾರೆ, ಬೈಕ್ ಟ್ಯಾಕ್ಸಿ ಏನು ಬ್ಯಾನ್ ಮಾಡಿದ್ದಾರೆ, ಏಕ ಸದಸ್ಯ ಪೀಠದಲ್ಲಿ ಏನು ಸ್ಟಾಪ್ ಮಾಡಿಸಿದ್ದಾರೆ ಮೋಟಾರ್ ಕಾಯ್ದೆ ಅಡಿಯಲ್ಲಿ. ಅವರು ಕೂಡ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ ಅಂತ ಹೇಳೋದಾದರೆ, ಇದು ಬೇರೆ ರಾಜ್ಯಗಳಲ್ಲೂ ಕೂಡ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಯಾವ್ಯಾವ ರಾಜ್ಯ ಅಂತ ಹೇಳೋದಾದರೆ ರಾಜಸ್ಥಾನ್, ಬಿಹಾರ, ಉತ್ತರ ಪ್ರದೇಶ, ಉತ್ತರಾಖಂಡ, ಮಧ್ಯಪ್ರದೇಶ, ಪಶ್ಚಿಮ ಬಿಹಾರ, ಒರಿಸ್ಸಾ, ಈ ಎಲ್ಲ ರಾಜ್ಯಗಳಲ್ಲಿ ಮತ್ತು ಕೆಲವೊಂದು ವಿವಿಧ ರಾಜ್ಯಗಳಲ್ಲೂ ಕೂಡ ಅವಕಾಶ ನೀಡಿದ್ದಾರೆ. ಅದ್ರ ಪ್ರಕಾರ ನಮಗೆ ಪರ್ಮಿಷನ್ ಕೊಡಿ, ಅವರು ಯಾವ ಥರ ಕಾನೂನುಗಳನ್ನ ರೂಪಿಸಿದ್ದಾರೆ ಅದೇ ಪ್ರಕಾರ ಕಾನೂನುಗಳನ್ನ ರೂಪಣೆ ಮಾಡಿ ಪರ್ಮಿಷನ್ ಕೊಡಿ ಅಂತಲೂ ಕೂಡ ಹೇಳಿದ್ದಾರೆ. ಮತ್ತು ಇನ್ನೊಂದು ಮುಖ್ಯವಾದ ಪಾಯಿಂಟ್ ಕೂಡ ಹೇಳಿದ್ದಾರೆ. ಏನಂತ ಹೇಳೋದಾದರೆ, ಬೆಂಗಳೂರಲ್ಲಿ ಮೆಟ್ರೋ ಮಾರ್ಗಗಳು ಏನಿದೆ ಅದು ಕೇವಲ 2 ಮಾರ್ಗಗಳಿದೆ. ಅದ್ರ ಮುಖಾಂತರ ಪ್ರಯಾಣ ಮಾಡಲು ಎಲ್ಲರಿಗೂ ಸಾಧ್ಯವಾಗಲ್ಲ. ಈ ಬೈಕ್ ಟ್ಯಾಕ್ಸಿ ಮಾಡೋದ್ರಿಂದ ಪ್ರಯಾಣಿಕರಿಗೆ ಸಹಾಯಕವಾಗಿರುತ್ತೆ ಮತ್ತು ಕಮ್ಮಿ ಪ್ರೈಸಲ್ಲಿ ಓಡಾಡ್ಬೋದು ಅಂತಲೂ ಕೂಡ ಹೇಳಿದ್ದಾರೆ. ಮತ್ತು ಏಕಸದಸ್ಯ ಪೀಠದಲ್ಲಿ ಏನು ವಾದ ವಿವಾದಗಳು ನಡೀತು ಅದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಏನಂತ ಹೇಳಿದ್ದಾರೆ ಅಂದರೆ, ಒಂದು ಬದಲಾಗ್ತಿರೋ ಜೀವನದಲ್ಲಿ, ಸಮಾಜದಲ್ಲಿ ಅಥವಾ ಜೀವನದಲ್ಲಿ ಹೊಸ ಬದಲಾವಣೆಗಳನ್ನ ಅಳವಡಿಸ್ಕೋಬೇಕು ಮತ್ತು ಹೊಸ ಟೆಕ್ನಾಲಜಿಗಳನ್ನ ಅಳವಡಿಸ್ಕೋಬೇಕು ಅಂತಲೂ ಕೂಡ ವಾದ ಮಾಡಿದಾರಲ್ಲ, ಅದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಒಳ್ಳೆ ಪಾಸಿಟಿವ್ ಆಗಿ ಕೂಡ ವಾದಗಳು ನಡೆದಿದೆ ಅಂತಲೂ ಹೇಳ್ಬೋದು. ಮತ್ತು ಇದು ಬೇರೆ ರಾಜ್ಯಗಳಲ್ಲೂ ಕೂಡ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ, ಆ ರಾಜ್ಯದ ಹೆಸರುಗಳನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಅದು ಒಳ್ಳೆ ಬೆಳವಣಿಗೆ ಅಂತ ಹೇಳ್ಬೋದು. ಯಾವುದೇ ಒಂದು ಕೋರ್ಟಲ್ಲಿ ವಾದ ವಿವಾದಗಳು ನಡೆದ್ರು ಇನ್ನೊಂದು ಕೇಸ್ನ ಉದಾಹರಣೆ ತಗೊಂಡೇ ತಗೊಳ್ತಾರೆ, ಇನ್ನೊಂದು ರಾಜ್ಯದಲ್ಲಿ ಏನು ಮಾಡಿದ್ದಾರೆ ಅದನ್ನು ಕೂಡ ತಗೊಳ್ತಾರೆ. ಅದ್ರ ಮುಖಾಂತರನೂ ಕೂಡ ಒಂದು ಬೈಕ್ ಟ್ಯಾಕ್ಸಿ ಬರೋಕ್ಕೆ ವಾದಗಳನ್ನ ಪಾಸಿಟಿವ್ ಆಗಿ ಮಾಡ್ತಾರೆ ಅಂತಲೂ ಅನ್ಕೋಬೋದು ಈ ವಾದದ ಮುಖಾಂತರ. ಮತ್ತು ಇನ್ನೊಬ್ಬರು ಮೇನ್ ಮೇನ್ ಪಾಯಿಂಟ್ಗಳನ್ನ ಹೇಳ್ತಾ ಇದ್ದೀನಿ. ಫುಲ್ಲು ನಿಮಗೆ ಆರ್ಟಿಕಲ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಅಲ್ಲಿ ಹೋಗಿ ನೋಡ್ಕೋಬೋದು. ಓಲಾ ಕಡೆಯಿಂದನೂ ಕೂಡ ವಾದ ಮಾಡಿದ್ದಾರೆ. ಅವರು ಯಾರು ಅಂತ ಹೇಳೋದಾದರೆ ಅರುಣ್ ಕುಮಾರ್ ಅವರು, ವಕೀಲ್ ಅರುಣ್ ಕುಮಾರ್ ಅವರು ಹಿರಿಯ ವಕೀಲರು ಕೂಡ ವಾದ ಮಾಡಿದ್ದಾರೆ. ಅವರು ಕೂಡ ಏನಂತ ಹೇಳಿದ್ದಾರೆ, 1988ರ ಮೋಟಾರ್ ಕಾಯ್ದೆ ಉದ್ದೇಶಗಳನ್ನು ತಿಳಿಸಿದ್ದಾರೆ. ಮತ್ತು ಅದರಲ್ಲಿ ಬೈಕ್ ಟ್ಯಾಕ್ಸಿ ಮಾಡ್ಬೋದು ಅಂತಲೂ ಕೂಡ ಹೇಳಿದ್ದಾರೆ. ಇಲ್ಲಿ ಕ್ಯಾರೇಜ್ ಪರ್ಮಿಟ್ನ ಕೆಲವೊಂದು ನಿರ್ದಿಷ್ಟ ಸಂಖ್ಯೆಯಲ್ಲಿ ಪರ್ಮಿಟ್ನ ಕೊಟ್ಟು ಬೈಕ್ ಟ್ಯಾಕ್ಸಿಗಳಿಗೆ ಪರವಾನಗಿ ಕೊಡ್ಬೋದು ಅಂತಲೂ ಕೂಡ ಹೇಳಿದ್ದಾರೆ. 5 ಲಕ್ಷನೋ 6 ಲಕ್ಷನೋ ಆ ಥರ ಪರ್ಮಿಟ್ಗಳು ಕೊಟ್ಟು ನಿರ್ದಿಷ್ಟವಾಗಿ ಬೈಕ್ ಟ್ಯಾಕ್ಸಿಗಳಿಗೆ ಪರ್ಮಿಷನ್ ಕೊಡ್ಬೋದು ಅಂತಲೂ ಕೂಡ ವಾದ ಮಾಡಿದ್ದಾರೆ. ಮತ್ತು ಇನ್ನೊಂದು ಪಾಯಿಂಟು ಕೂಡ ಹೇಳಿದ್ದಾರೆ. ಏನಂತ ಹೇಳೋದಾದರೆ, ನಮಗೆ ಸಂವಿಧಾನದಲ್ಲಿ ಆರ್ಟಿಕಲ್ 19/1G ವಿಧಿ ಅಡಿಯಲ್ಲಿ ನಮ್ಮ ಇದೆ ಮೂಲಭೂತ ಹಕ್ಕು ಕೂಡ ಇದೆ. ಅದರಲ್ಲಿ ವ್ಯವಹಾರ ಕೂಡ ಮಾಡ್ಬೋದು. ಸಾರಿಗೆ ಕೂಡ ಜನಗಳಿಗೆ ಒಂದು ಸಾರಿಗೆಯಲ್ಲಿ ಓಡಾಡೋಕ್ಕೆ ಅವರ ಮೂಲಭೂತ ಹಕ್ಕಿದೆ. ಯಾವ ಸಾರಿಗೆಯಲ್ಲಿ ಓಡಾಡಬೇಕು, ಆಟೋದಲ್ಲಿ ಓಡಾಡಬೇಕಾ, ಕ್ಯಾಬಲ್ಲಿ ಓಡಾಡಬೇಕಾ, ಅಥವಾ ಟ್ರೈನಲ್ಲಿ ಓಡಾಡಬೇಕಾ, ಬಸ್ಸಲ್ಲಿ ಓಡಾಡಬೇಕಾ, ಅವ್ರಿಗೆ ಬಿಟ್ಟಿದ್ದು, ಅವರ ಮೂಲಭೂತ ಹಕ್ಕು. ಇದರಲ್ಲೇ ಓಡಾಡಬೇಕು, ಇದರಲ್ಲೇ ಮಾಡಬೇಕು ಅನ್ನೋದು ಪ್ರಶ್ನೆ ಮಾಡುವಂಗಿಲ್ಲ ನಮ್ಮ ಸಂವಿಧಾನದ ಅಡಿಯಲ್ಲಿ ಅಂತಲೂ ಕೂಡ ವಾದ ಮಾಡಿದ್ದಾರೆ ಅಂತ ಹೇಳ್ಬೋದು.
ಇವಾಗ ಬೈಕ್ ಟ್ಯಾಕ್ಸಿ ಪರ ವಕೀಲರನ್ನೇ ವಾದ ಮಾಡಿರೋದು. ಮತ್ತು ಜಡ್ಜ್ಗಳ ಕಡೆಯಿಂದನೂ ಕೂಡ ಒಂದು ಪ್ರಶ್ನೆ ಕೂಡ ಮಾಡಿದ್ದಾರೆ ಅಂತ ಹೇಳ್ಬೋದು ಸರ್ಕಾರಕ್ಕೆ. ಈ ಸರ್ಕಾರದವರು ಒಂದು ನಿಯಮಗಳನ್ನ ಜಾರಿ ಮಾಡಿದ್ರೆ, ಏಕಸದಸ್ಯ ಪೀಠದಲ್ಲೂ ಕೂಡ ಅದೇ ಥರ ಹೈಕೋರ್ಟಲ್ಲಿ ಕೂಡ ಆರ್ಡ್ರ್ ಬಂದಿದ್ದು, ಒಂದು ನಿಯಮಗಳನ್ನ ಜಾರಿ ಮಾಡಲಿಲ್ಲ ಅಂದರೆ ಬೈಕ್ ಟ್ಯಾಕ್ಸಿ ಮಾಡೋಕ್ಕೆ ಪರ್ಮಿಷನ್ ಇಲ್ಲ ಅಂತಲೂ ಕೂಡ ವಾದ ಮಾಡಿದ್ದು, ಸರ್ಕಾರಕ್ಕೆ ಬಿಟ್ಟಿದ್ದು. ಇವಾಗ ಸರ್ಕಾರದವ್ರು ಏನಾದರೂ ನಿಯಮ ಜಾರಿ ಮಾಡಿದ್ರೆ ಬೈಕ್ ಟ್ಯಾಕ್ಸಿ ಬರುತ್ತೆ. ಇವರು ಸರ್ಕಾರದವರು ಮಾಡ್ತಾರೋ ಮಾಡಲ್ವೋ ಗೊತ್ತಿಲ್ಲ. ಇಲ್ಲಿ ನೋಡಿ, ಕ್ಲೀನಾಗಿ ಕೂಡ ಮೆನ್ಷನ್ ಮಾಡಿದ್ದಾರೆ ಆರ್ಟಿಕಲಲ್ಲಿ, ನೀವು ನೋಡ್ಬೋದು. 1988ರ ಮೋಟಾರ್ ಕಾಯ್ದೆ ಉದ್ದೇಶಗಳು, ನಿಬಂಧನೆಗಳು ಉಲ್ಲೇಖಿಸಿದ ಅವರು, ಅಂದರೆ ಅದ್ರ ಬಗ್ಗೆ ನಿಯಮಗಳು ಮತ್ತು ಅದ್ರ ನಿಬಂಧನೆಗಳನ್ನು ಉಲ್ಲೇಖಿಸಿ ಇದರಲ್ಲಿ ಕ್ಯಾರೇಜ್ ಪರ್ಮಿಟ್ನ ಕೊಡ್ಬೋದು, ಕೊಟ್ಟರೆ ಮಾಡ್ಬೋದು, ಬೇರೆ ರಾಜ್ಯಗಳಲ್ಲೂ ಕೂಡ ಮಾಡ್ತಾ ಇದ್ದಾರೆ ಅಂತ ವಾದಗಳು ಆಗಿದೆ. ಮತ್ತು ಇದರಲ್ಲಿ ಕ್ಯಾರೇಜ್ ಪರ್ಮಿಟ್ ಕೊಡ್ಬೋದು, ಇದನ್ನು ಕಮರ್ಷಿಯಲ್ಕ್ಕಾಗಿ ಕೂಡ ಯೂಸ್ ಮಾಡ್ಬೋದು. ಮತ್ತು ಇನ್ನೊಂದು ಪಾಯಿಂಟ್ ಕೂಡ ಹೇಳಿದ್ದಾರೆ, ಮೇನು ಏನಂದರೆ ಈ ಅಗ್ರಿಗೇಟರ್ ಕಂಪ್ನಿಗಳು, ಇಲ್ಲಿ ಒಂದು ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ, ಇವರು ಯಾರು ಡ್ರೈವರ್ಸ್ಗಳಿರ್ತಾರೆ ಅವ್ರನ್ನ ಪೂರ್ತಿಯಾಗಿ ವೆರಿಫೈ ಮಾಡ್ಬೋದು, ಅವರ ಪ್ರೂಫ್ಗಳನ್ನ ಅವ್ರ ಕಡೆಯಿಂದನೇ ವೆರಿಫೈ ಮಾಡಿಸ್ಬೋದು. ಇವಾಗ ಪೊಲೀಸ್ ವೆರಿಫಿಕೇಷನ್ ಆಗಲಿ, ಬೇರೆ ಬೇರೆ DL ಇರೋದು, ಇನ್ಸೂರೆನ್ಸ್ ಇರೋದು, ಆ ಥರ ಎಲ್ಲ ಪ್ರೂಫ್ ಇದೆಯಾ ಅಂತ ನೋಡಿಕೊಂಡು ಪರ್ಮಿಷನ್ನ ಕೊಡ್ಬೋದು. ಮತ್ತು ಇಂತಿಷ್ಟು ಜನಕ್ಕೆ ಪರ್ಮಿಟ್ ಕೊಡಬೇಕು ಅನ್ನೋದನ್ನು ಕೂಡ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಿಮಗೆ ಫುಲ್ಲು ಆರ್ಟಿಕಲ್ ಬೇಕು ಅಂದರೆ ಅಲ್ಲಿ ಹಾಕ್ತೀನಿ, ಹೋಗಿ ನೋಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ಹಿಯರಿಂಗ್ಸ್ ಬಂದು ಇರೋದು ಆಗಸ್ಟ್ 11ನೇ ತಾರೀಕು. ಆಗಸ್ಟ್ 11ನೇ ತಾರೀಕು ಬೈಕ್ ಟ್ಯಾಕ್ಸಿ ವಿರೋಧವಾಗಿ ಯಾರಿರ್ತಾರೆ ಅವರು ವಕೀಲರು ವಾದ ಮಾಡ್ಬೋದು. ಇಷ್ಟು ದಿನ ಒಂದು ತಿಂಗಳು ಇಂದನೂ ಯಾರು ವಾದ ಮಾಡ್ತಿದ್ರು ಅಂತ ಹೇಳೋದಾದ್ರೆ ಬೈಕ್ ಟ್ಯಾಕ್ಸಿ ಪರ ವಾದ ಮಾಡಿದ್ದು. ಇವತ್ತು ಇಬ್ಬರು ವಾದ ಮಾಡಿದ್ರು, ಒಂದು ರ್ಯಾಪಿಡೋ ಕಡೆಯಿಂದ, ಒಂದು ಓಲಾ ಕಡೆಯಿಂದ ವಾದ ಮಾಡಿರೋದು. ಮತ್ತು ಹೈಕೋರ್ಟ್ ಜಡ್ಜ್ ಕೂಡ ಕೇಳಿದ್ದಾರೆ ಪ್ರಶ್ನೆನ ಅಂತ ಒಂದು ಖುಷಿಯಾದ ವಿಚಾರ ಅಂತ ಹೇಳ್ಬೋದು. ನೋಡೋಣ, ಇದು ಇವಾಗ BNS ಇರೋದ್ರಿಂದ IPC section ಇಲ್ವಲ್ಲ, BNS ಅಲ್ಲಿ ಅಡಿಯಿಂದ ಕೇಸ್ ದಾಖಲೆ ಆಗಿರೋದ್ರಿಂದ ಒಂದು ಸ್ವಲ್ಪ ಬೇಗ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಇದರಲ್ಲಿ ಒಂದು ಸ್ವಲ್ಪ ಬೇಗ ಕೇಸ್ಗಳನ್ನ ಮುಗಿಸ್ಬೇಕು, ಕೋರ್ಟಲ್ಲಿ ಜಾಸ್ತಿ ದಿನ ಕೇಸ್ಗಳನ್ನ ಇಕ್ಕೋಬಾರ್ದು ಅಂತಲೂ ಕೂಡ ಹೇಳಿದ್ದಾರೆ. ನೋಡೋಣ, ಒಂದು ವರ್ಷದೊಳಗೆ ಈ ಕೇಸ್ ಮುಗಿಬೋದು ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಇಷ್ಟು ದಿನದಲ್ಲಿ ಮುಗೀತೆ ಅಂತ ಹೇಳೋಕ್ಕಾಗಲ್ಲ, 1 ಇಯರ್ ಒಳಗೆ ಮುಗಿಯುತ್ತೆ. ಯಾಕಂದರೆ ನೋಡ್ತಾ ಇದ್ದೀರಲ್ಲ, 5 ದಿನ 10 ದಿನ ಹಂಗೆ ಹಿಯರಿಂಗ್ಸ್ಗಳು ಪೋಸ್ಟ್ಪೋನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. 5 ದಿನ 10 ದಿನ ಇಷ್ಟು ಬೇಗ ಬೇಗ ಹಿಯರಿಂಗ್ಸ್ಗಳನ್ನ ಕೊಡ್ತಾ ಇದ್ದಾರೆ ಅಂತ ಹೇಳೋದಾದರೆ ಇದಕ್ಕೊಂದು ಸ್ವಲ್ಪ ವೇಗ ಪಡಿತಾ ಇದೆ ಅಂತಲೇ ಹೇಳ್ಬೋದು. ಅಂದರೆ ವಾದ ಮಾಡೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಈ ಕಡೆ ಬೈಕ್ ಟ್ಯಾಕ್ಸಿ ಪರ ವಕೀಲರಾಗಲಿ, ಬೈಕ್ ಟ್ಯಾಕ್ಸಿ ವಿರುದ್ಧವಾಗಿ ವಕೀಲರಾಗಲಿ, ಅವರು ವಾದ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಬೈಕ್ ಟ್ಯಾಕ್ಸಿ ಬರೋದು ಬಿಡೋದು. ಇವಾಗ ಮೇನು ನಮಗೆ ಇಂಪಾರ್ಟೆಂಟ್ ಇರೋದು ಏನಂತ ಹೇಳೋದಾದರೆ, ಬೈಕ್ ಟ್ಯಾಕ್ಸಿ ಬೇಕು ಅಂತ ಕೇಳೋರು ಏನು ಹೇಳೋದಾದರೆ, ರಾಜ್ಯ ಸರ್ಕಾರ ನಮ್ಮದ್ರಲ್ಲಿ ಏನಿದೆ ಅವ್ರ ಕಡೆಯಿಂದ, ಅಂದರೆ ನಮಗೆ ಸಾರಿಗೆ ಸಚಿವರು ಯಾರಿದ್ದಾರೆ, ನಮ್ಮ RTO officer ಯಾರಿದ್ದಾರೆ, ಅವ್ರ ಕಡೆಯಿಂದ ನಮಗೆ ಒಂದು ನಿಯಮಗಳನ್ನ ಜಾರಿ ಮಾಡಿಬಿಟ್ರೆ ಈ ಕೋರ್ಟಲ್ಲಿ ಕೇಸ್ ನಿಲ್ಲಲ್ಲ ಅಂತ ಅಂದ್ಕೊಳ್ತೀನಿ. ಆರಾಮಾಗಿ ಬೈಕ್ ಟ್ಯಾಕ್ಸಿ ಬರೋಕ್ಕೆ ಪರ್ಮಿಷನ್ ಸಿಗುತ್ತೆ. ಇಲ್ಲಿ ಸ್ಟೇಟ್ ಗೌರ್ಮೆಂಟು ಮನ್ಸು ಪಡಬೇಕು, RTOದವರು ಮನಸ್ಪಟ್ಟು ಅಧಿಕಾರಿಗಳು ಒಂದು ನಿಯಮಗಳನ್ನ ಜಾರಿ ಮಾಡಿ ನಮಗೆ ಬೈಕ್ ಟ್ಯಾಕ್ಸಿ ಬರೋ ಥರ ಮಾಡಿಕೊಡ್ಬೋದು ಅಂತ ಅಂದ್ಕೊಳ್ತೀನಿ. ನೋಡೋಣ ಮುಂದಿನ ಅಪ್ಡೇಟಲ್ಲಿ ಏನು ಬರುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಬೈಕ್ ಟ್ಯಾಕ್ಸಿ ಬಗ್ಗೆ ಅಪ್ಡೇಟು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನಾನು ನಿಮ್ಮ ಪ್ರೀತಿಯ ರಘು.